ರಿಜೆಕ್ಟ್ ಎಲ್ಲಾರು ಬೇಜಾರಾಗಲ್ಲ ಗುರು, ಇಂಜಿನಿಯರಿಂಗ್ ಅಲ್ಲಿ ಎಷ್ಟೊಂದ್ ಸತಿ ರಿಜೆಕ್ಷನ್ಸ್ ಆಗ್ಬಿಟ್ಟಿದೆ. ಗೈಸ್ ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ Manoj from Manjula K Manoj M YouTube channel. Guys, ನಾನು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅವರು ನಡೆಸ್ತಾರಲ್ಲ, ಅದು ಕೆ ಇ ಎ ಎಕ್ಸಾಮ್ ನ ಬರ್ದಿದ್ದೆ. ನಾನು ಅದ್ರ ಬಗ್ಗೆನೂ ಸಹ ವಿಡಿಯೋ ಮಾಡಿದ್ದೆ, ಅದ್ರ ಡ್ರೆಸ್ ಕೋಡ್ ಬಗ್ಗೆನೂ ಸಹ ವಿಡಿಯೋ ಮಾಡಿದ್ದೆ, ಅದು ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡೋದು ಹೆಂಗೆ ಅಂತಾನೂ ಸಹ ವಿಡಿಯೋ ಮಾಡಿದ್ದೆ. ಅದಾದ್ಮೇಲೆ ಫೈನಲಿ ಕೆ ಇ ಎ ಎಕ್ಸಾಮ್ ಹೆಂಗಾಯ್ತು ಅನ್ನೋದು ಸಹ ವಿಡಿಯೋ ಮಾಡಿ ಅದರಲ್ಲೇ ಗುರು ನಾನು ಎಲ್ಲ ಹೇಳಿದ್ದೆ ಹೆಂಗೆ ಹೆಂಗಾಯ್ತು, ನನ್ಗೆ ಏನೇನು ಅನ್ನಿಸ್ತು, ಪೇಪರ್ ಟಫ್ ಇತ್ತ, ಪ್ರಿಪೇರ್ ಆಗದೇನೆ ಹೋಗಿದ್ದೆ, ಅದೆಲ್ಲ ನಿಮ್ಗೂ ಗೊತ್ತಿರದೆ. ಯಾ ಇವಾಗ ಕೆ ಇ ಎ ಅವರು ಮಾರ್ಕ್ಸ್ ನ ಅನೌನ್ಸ್ ಮಾಡಿದ್ದಾರೆ. ಇದು ಪ್ರಾವಿಷನಲ್ ಆಗಿರತ್ತೆ, ಇನ್ನು ಫೈನಲ್ ಲಿಸ್ಟ್ ನ ಅನೌನ್ಸ್ ಮಾಡಿಲ್ಲ. ನಾನು ಫೈನಲ್ ಲಿಸ್ಟ್ ನ ಅನೌನ್ಸ್ ಮಾಡಿದ್ಮೇಲೆ ಸಹ ಮತ್ತೊಮ್ಮೆ ನಾನು ವಿಡಿಯೋವನ್ನ ಮಾಡ್ತೀನಿ. ಯಾ ಇವಾಗ ಗುರು ನಮ್ಮ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅವರು ಮಾರ್ಕ್ಸ್ ಎಷ್ಟು ಬಂದಿದೆ ಗುರು ಅಂತ ಅನೌನ್ಸ್ ಮಾಡಿದ್ದಾರೆ. ನಾನು ನಿಮ್ಗೆ ಅದನ್ನೇ ತೋರಿಸ್ತಿದೀನಿ. ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು ಗುರು, ಅಲ್ಲಿ ಕ್ಲಿಯರ್ ಆಗಿ ನನ್ನ ನೇಮ್ ಮನೋಜ್ ಎಂ ಅಂತ ಮೆನ್ಷನ್ ಆಗಿದೆ, ಸರಿನಾ? ಯಾ ಇದೇ ಗುರು ನಂದು ಎಕ್ಸಾಮ್ ಬರ್ದಿರೋ ಪೇಪರ್ ಬಂದು ಒಂದು ಜನರಲ್ ನಾಲೆಜು ಅದು ಟೂ ಅಂತ ಮೆನ್ಷನ್ ಮಾಡಿದ್ದಾರೆ, ಇನ್ನೊಂದು ಕನ್ನಡ ಇಂಗ್ಲಿಷ್ ಕಂಪ್ಯೂಟರ್ ಸೈನ್ಸ್ ಇದೇ ಹಾಕೋ ಹೋಗಿದ್ದಾರೆ ಆಯ್ತಾ. ಯಾಕಪ್ಪ ಅಂದ್ರೆ ನಾನು ಮೂರು ಪೋಸ್ಟ್ಗೆ ಅಪ್ಲೈ ಮಾಡಿದೆ. ನಾನು ನಿಮ್ಗೆ ಹಾಲ್ ಟಿಕೆಟ್ ಅಲ್ಲೂ ಸಹ ತೋರಿಸಿದೆ. ಇದು Karnataka Small Scale Industrial Development Corporation ಅಲ್ಲಿ ನಾನು ಜೂನಿಯರ್ ಅಸಿಸ್ಟೆಂಟ್ಗೆ ಅಪ್ಲೈ ಮಾಡಿದ್ದೆ. ಇನ್ನು ಅಗ್ರಿಕಲ್ಚರಲ್ ಮಾರ್ಕೆಟಿಂಗ್ ಅಲ್ಲಿ ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟ್ಗೆ ಅಪ್ಲೈ ಮಾಡಿದ್ದೆ. ಇನ್ನು ಬ್ಯಾಂಗ್ಳೂರ್ ಡೆವಲಪ್ಮೆಂಟ್ ಅಥಾರಿಟಿಯಲ್ಲಿ ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟ್ಗೆ ನಾನು ಅಪ್ಲೈ ಮಾಡಿದ್ದೆ ಅಲ್ವಾ. ಯಾ ನೋಡಿ ಇಲ್ಲಿ ಕ್ವಶನ್ ಪೇಪರ್ ವರ್ಷನ್ ನನಗೆ ಜನರಲ್ ನಾಲೆಜ್ ಬಂದು ಬಿ ತ್ರೀ ಸಿಕ್ಕಿತ್ತು, ಮತ್ತೆ ಇನ್ನೊಂದು ಕನ್ನಡ ಇಂಗ್ಲಿಷ್ ಕಂಪ್ಯೂಟರ್ ಸೈನ್ಸ್ ಬಂದು ಎ ತ್ರೀ ಇತ್ತು, ಸರಿನಾ ಗುರು. ನಾನು ಜನರಲ್ ನಾಲೆಜ್ ಅಲ್ಲಿ ನೂರಕ್ಕೆ ನಲವತ್ನಾಲ್ಕು ಕ್ವಶನ್ಸ್ ನ ಕರೆಕ್ಟ್ ಮಾಡಿದೆ, ಅಂದ್ರೆ ಇನ್ನು ಐವತ್ತಾರು ಕ್ವಶನ್ಸ್ ತಪ್ಪಾಗಿದ್ವು. ಒಂದು ಕ್ವಶನ್ಗೆ ಕಾಲ್ ಮಾರ್ಕ್ಸ್ ನ ಕಡೀತಾರೆ, ನಾಲ್ಕು ಕ್ವಶನ್ಗೆ ಒಂದು ಮಾರ್ಕ್ಸ್. ಅದೇ ರೀತಿ ಐವತ್ತ ಆರು ಕ್ವಶನ್ಗೆ ಹದ್ನಾಲ್ಕು ಮಾರ್ಕ್ಸ್ ಆಗತ್ತೆ. ಐವತ್ತಾರು ಡಿವೈಡೆಡ್ ಬೈ ನಾಲ್ಕು ಒಂದು, ಹದಿನಾರು ನಾಲ್ಕು, ಹದ್ನಾಲ್ಕು ಮಾರ್ಕ್ಸ್ ಕಳೆದು ಮೂವತ್ತು ಮಾರ್ಕ್ಸ್ ಅನ್ನ ನನಗೆ ಕೊಟ್ಟಿರ್ತಾರೆ. ಇನ್ನು ನಮ್ಮ ಕನ್ನಡ ಇಂಗ್ಲಿಷ್ ಮತ್ತೆ ಕಂಪ್ಯೂಟರ್ ಸೈನ್ಸ್ ಅಲ್ಲಿ ಇದರಲ್ಲಿ ನಾನು ನೂರು ಕ್ವಶನ್ಗೆ ಐವತ್ತೆರಡನ ಸರಿ ಮಾಡಿರ್ತೀನಿ, ಅಂದ್ರೆ ಇನ್ನು ನಲವತ್ತೆಂಟು ಕ್ವಶನ್ಸ್ಗಳು ತಪ್ಪಾಗಿರುತ್ತೆ. ಆದ್ರಿಂದ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ, ಬಂದಿರೋದ್ ಮಾರ್ಕ್ಸ್ ಬಂದು ನಲ್ವತ್ ಮಾತ್ರ. ಯಾಕಪ್ಪ ಅಂದ್ರೆ ಐವತ್ತೆರಡು ನಾನು ಕರೆಕ್ಟ್ ಮಾಡಿದ್ರು ಸಹ ನಾನು ಒಂದನ್ನು ಬಿಡದೇನೆ ಎಲ್ಲಾ ಆಪ್ಷನ್ಗೂ ಟಿಕ್ ಮಾಡಿದ್ದೆ ಅಂತ ನಾನು ನಿಮ್ಗೆ ಹೇಳಿದೆ. ಯಾಕಪ್ಪ ಅಂದ್ರೆ ನಾನು ಬಿಡದಿದ್ರೆ ಎಷ್ಟೊಂದು ನಾ ಬಿಡಬೇಕಿತ್ತು, ಅಷ್ಟೊಂದು ಬಿಡುವ ಆಸಕ್ತಿ ನನ್ಗೆ ಇರಲಿಲ್ಲ. ಆದ ಕಾರಣದಿಂದ ನಾನು ಆ ರೀತಿ ಮಾಡಿದ್ದೆ. ಇದರಲ್ಲಿ ನೋಡಿ ಗುರು, ನಲವತ್ತೆಂಟು ಡಿವೈಡೆಡ್ ಬೈ ನಾಲ್ಕು ಮೀನ್ಸ್ ಹನ್ನೆರಡು, ಐವತ್ತೆರಡರಲ್ಲಿ ಹನ್ನೆರಡು ಮಾರ್ಕ್ಸ್ ಹೋದ್ರೆ ನಲ್ವತ್ತು ಮಾರ್ಕ್ಸ್ ಬಂದಿದೆ. ಗೊತ್ತಿಲ್ಲ ಗುರು, ಎರಡು ಸೇರ್ಸಿದ್ರೆ ಇನ್ನೂರಕ್ಕೆ ಎಪ್ಪತ್ತು ಮಾರ್ಕ್ಸ್ ಆಗತ್ತೆ. ಇದು ಸೆಲೆಕ್ಷನ್ ಆಗುವ ಮಾರ್ಕ್ಸ ಅಥವಾ ಇಲ್ವಾ ಅಂತ ಇದ್ರ ಬಗ್ಗೆ ನನಗೆ ಅಷ್ಟು ಮಾಹಿತಿ ಗೊತ್ತಿಲ್ಲ. ನನ್ನ ಪ್ರಕಾರ ಇದು ಸೆಲೆಕ್ಷನ್ ಆಗುವುದಿಲ್ಲ. ಅದು ಫೈನಲ್ ಲಿಸ್ಟ್ ಬಂದ್ಮೇಲೆ ಗೊತ್ತಾಗತ್ತೆ. ಒಂದ್ ಸ್ವಲ್ಪ ಹೋಪ್ ಇದೆ ಗುರು. ಪ್ಲೇಸ್ಮೆಂಟ್ಸ್ ಅಲ್ಲಿ ಗುರು ನಾನು ಮಾತಾಡ್ತಿರೋದು ಬೇರೆ ಏನೇನೋ ಅನ್ಕೋಬೇಡಿ, ಸರಿನಾ?
ಯಾ ಗುರು, ನಿಮ್ದು ಈ ಒಂದು ಎಕ್ಸಾಮ್ಸ್ ನ ಬರ್ದಿದ್ರೆ ನಿಮ್ದು ಮಾರ್ಕ್ಸ್ ಏನ್ ಬಂದಿದೆ ಕಾಮೆಂಟ್ ಮಾಡಿ. ಜೊತೆಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ ಗೈಸ್. ಜೈ ಹಿಂದ್, ವಂದೇ ಮಾತರಂ.